ಪಾಠ ಐದು, ದೇಹದ ಚಲನೆಗಳು. ಅಭ್ಯಾಸಗಳು. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಎ. ಮೂಳೆಗಳಲ್ಲಿರುವ ಕೀಲುಗಳು ದೇಹದ ಚಲನೆಗೆ ಸಹಾಯ ಮಾಡುತ್ತವೆ. ಬಿ. ಮೂಳೆ ಮತ್ತು ಮೃದ್ವಸ್ಥಿಗಳ ಸಂಯೋಜನೆಯು ದೇಹದ ಅಸ್ಥಿಪಂಜರವನ್ನು ಉಂಟುಮಾಡುತ್ತವೆ. ಸಿ. ಮೊಣಕೈನ ಬಳಿಯಲ್ಲಿರುವ ಮೂಳೆಗಳು ಬೀಜಾಗರಿ ಕೀಲಿನಿಂದ ಸೇರಿವೆ. ಡಿ. ಚಲನೆಯ ಸಮಯದಲ್ಲಿ ಸ್ನಾಯುವಿನ ಸಂಕೋಚನವು ಮೂಳೆಗಳನ್ನು ಎಳೆಯುತ್ತದೆ. ಈ ಕೆಳಗಿನ ವಾಕ್ಯಗಳಲ್ಲಿ ಸರಿ ಮತ್ತು ತಪ್ಪು ತಿಳಿಸಿ. ಎಲ್ಲ ಪ್ರಾಣಿಗಳ ಚಲನೆ ಮತ್ತು ಸ್ಥಾನಾಂತರ ಒಂದೇ ರೀತಿ ಇರುತ್ತದೆ. ತಪ್ಪು. ಮೂಳೆಗಳಿಗಿಂತ ಮೃದ್ವಸ್ಥಿಗಳು ಗಟ್ಟಿ. ತಪ್ಪು. ಕೈಬೆರಳಿನ ಮೂಳೆಗಳಿಗೆ ಕೀಲುಗಳಿರುವುದಿಲ್ಲ. ತಪ್ಪು. ಮುಂದೋಳಿನಲ್ಲಿ ಎರಡು ಮೂಳೆಗಳಿರುತ್ತವೆ. ಸರಿ. ಜಿರಳೆಗಳಿಗೆ ಹೊರಕಂಕಾಲವಿರುತ್ತದೆ. ಸರಿ. ಕಾಲಂ ಒಂದರಲ್ಲಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿರುವ ಅಂಶಗಳೊಂದಿಗೆ ಹೊಂದಿಸಿ. ಕಾಲಂ ಒಂದು, ಕಾಲಂ ಎರಡು. ಮೇಲ್ದವಡೆ ಒಂದು ಚಲಿಸಲಾರದ ಕೀಲು. ಮೀನು ದೇಹದ ಮೇಲೆ ಈಜುರೆಕ್ಕೆಗಳಿವೆ. ಸುಚಲನಾಕೃತಿಯ ದೇಹವನ್ನು ಹೊಂದಿದೆ. ಪಕ್ಕೆಲುಬುಗಳು ದೇಹವನ್ನು ರಕ್ಷಿಸುತ್ತವೆ. ಬಸವನ ಹುಳು ನಿಧಾನಗತಿಯ ಚಲನೆಯನ್ನು ಪ್ರದರ್ಶಿಸುತ್ತದೆ. ಜಿರಳೆ ಬಾಹ್ಯ ಕಂಕಾಲವಿದೆ. ಗಾಳಿಯಲ್ಲಿ ಹಾರಬಲ್ಲದು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಗೋಲ ಮತ್ತು ಗುಳಿ ಕೀಲು ಎಂದರೇನು? ದುಂಡಗಿರುವ ಒಂದು ಮೂಳೆಯ ತುದಿ ಮತ್ತೊಂದು ಮೂಳೆಯ ಕುಳಿಯಲ್ಲಿ ಜೋಡಣೆಯಾಗುವ ಕೀಲನ್ನು ಗೋಲ ಮತ್ತು ಗುಳಿ ಕೀಲು ಎನ್ನುತ್ತಾರೆ. ಈ ರೀತಿಯ ಕೀಲು ಎಲ್ಲ ದಿಕ್ಕುಗಳಲ್ಲೂ ಚಲನೆ ಮಾಡಲು ಅನುವು ಮಾಡುತ್ತದೆ. ತಲೆಬುರುಡೆಯಲ್ಲಿ ಚಲಿಸುವ ಮೂಳೆಗಳಾವುವು? ಕೆಳದವಡೆಯು ಮಾತ್ರ ತಲೆಬುರುಡೆಯಲ್ಲಿ ಚಲಿಸುವ ಮೂಳೆಯಾಗಿದೆ. ನಮ್ಮ ಮೊಣಕೈ ಹಿಮ್ಮುಖವಾಗಿ ಚಲಿಸುವುದಿಲ್ಲ ಏಕೆ? ನಮ್ಮ ಮೊಣಕೈ ಬೀಜಾಗರಿ ಕೀಲು ಹೊಂದಿದ್ದು ಅದು ಕೇವಲ ಒಂದೇ ದಿಕ್ಕಿನಲ್ಲಿ ಚಲಿಸುವಂತೆ ಮಾಡುತ್ತದೆ. ಆದ್ದರಿಂದ ನಮ್ಮ ಮೊಣಕೈ ಹಿಮ್ಮುಖವಾಗಿ ಚಲಿಸುವುದಿಲ್ಲ. ಧನ್ಯವಾದಗಳು. Don't forget to subscribe.